ಶರಣ್ರಿ ಎಲ್ರು ಹೆಂಗದಿರಿ? ಎಲ್ರು ಆರಾಮದಿರ ಅಂತ ತಿಳ್ಕೊಣ ಅಂತೀನಿ. ಈ ವಿಡಿಯೋ ನೋಡಿ ಹೆಂಗ ಅನಿಸ್ತಂತ ಶೇರ್, ಕಮೆಂಟ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ರಿ. ಇದು ಬಳ್ಳೊಳ್ಳಿ ಕದ್ದ ಗಿರ್ಜಕ್ಕನ್ನ ಪಾರ್ಟ್ ಟೂ ರೀ, ಮುಂದುವರಿಯತ್ತ. ಶಾರಕ್ಕನ ಮನೆ ಕತೆ ಇದು. ನೋಡ್ರಿ, ಹರಸ್ರಿ, ಹಾರೈಸ್ರಿ. ಇದೇನು ಬೆಳ್ಳುಳ್ಳಿ ಇಷ್ಟಕೊಂಡು ಹೋಗ್ಯಾವಲ್ಲ, ಕಚ್ಚಾಗ್ಯಾವ, ಇಲ್ಲೆಲ್ಲ ಒಣಾಕಿದ್ರು, ಒಂದು ಇಲ್ಲ ಇಲ್ಲಿ ಬೆಳ್ಳುಳ್ಳಿ. ಅಯ್ಯಯ್ಯವ್ವ, ದೊಡ್ಡ ಅನಾಹುತನ ಆತಲ್ಲ ಯವ್ವ, ನಾ ಏನ್ ಮಾಡ್ಲೆ ಯವ್ವ? ಯಾವ ತಗೊಂಡು ಹೋದ್ವ ಯವ್ವ ನನ್ನ ಬಂಗಾರದಂತ ಬೆಳ್ಳುಳ್ಳಿನ ಯಾವ ತಗೊಂಡು ಹೋದ್ವ? ಎಷ್ಟ್ ಕಷ್ಟಪಟ್ಟು ಬೆಳೆದಿದ್ವಿ, ಹೋತ ಯವ್ವ ಹೋತ. ಇದೇನ ರತ್ನಕ್ಕ ಬಾಯ್ ಬಡ್ಕೊಂಡು ಅಳಾಕತ್ತಲ್ಲ, ಏನಾತ? ಇವ ಅಂತದೇನಾತ ಯವ್ವ? ಲೇ ರತ್ನಿ, ಏನಾತ್ಲೆ ಹಿಂಗೆ ಕಳಾಕತ್ತಿಲ್ಲ, ಯಾರಿಗೇನಾತ್ಲೆ? ಅತ್ತಿಯರ ಹಾಳಾಗೋತ್ರಿ ಅತ್ತಿಯರ, ಏನ್ ಮಾಡನ್ರಿ ಇನ್ ಮುಂದ? ಏನ್ ಹಾಕಿ ಸಾರ್ ಮಾಡನ್ರಿ ಅತ್ತಿ? ಸಾರ? ಯಾ ಸಾರ್ ಮಾಡ್ತಿಲೆ? ಎದಕ್ ಅಳಾಕತ್ತಿಲೆ? ಮೊದ್ಲು ಅಳೋದ್ ಎದಕ್ಕಂತ ಹೇಳು, ಆಮೇಲೆ ಸಾರ್ ಮಾಡುವಂತೆ. ನೀ ಮಾಡಕ್ ಒಲ್ಲಂದ್ರೂ ಪರವಾಗಿಲ್ಲ, ನಾ ಮಾಡ್ತೀನಿ. ಸಾರ್ ಮಾಡಕ್ ಮಾತ್ರ ಅಳ್ಬೇಡ, ಯಾಕ್ ಅಳಾಕತ್ತಿ ಅಂತ ಹೇಳು. ಅತ್ತಿಯರ ಹೆಂಗ್ ಹೇಳ್ರಿ, ಯಾವ ಬಾಯಿಲೆ ಅಂತ ಹೇಳ್ರಿ, ನಿಮಗ್ ಹೆಂಗ್ ಹೇಳ್ಬೇಕ ತಿಳಿವಲ್ದ್ರಿ ನನಗ. ಯವ್ವ ತಾಯಿ, ಆ ನಿನ್ನ ಬೊಂಬಾಯಿ ಅಂತ ಬಾಯಿಲೆನ ಹೇಳುವ, ಮತ್ತಿನ್ ಯಾ ಬಾಯಿಲೆ ಹೇಳ್ತಿ? ಹೆಂಗ್ ಹೇಳ್ಬೇಕಂದ್ರ ಹೆಂಗ್ ಹೇಳ್ಬೇಕ್ ಹಂಗ ಹೇಳು. ಮೊದ್ಲು ಹೇಳಿ ಸಾಯ್ಲೆ ಹಡ್ಬಿಟ್ಟಿ. ಅತ್ತಿಯರ, ನಮ್ ಬಳ್ಳೊಳ್ಳಿನ ಯಾರ ಕದ್ ಬಿಟ್ಟಾರ್ರಿ, ಬಂಗಾರದಂತ ಬಳ್ಳೊಳ್ಳಿ ಕದ್ ಬಿಟ್ಟಾರ್ರಿ ಅತ್ತಿಯರ. ನೋಡ್ರಿ ಎಷ್ಟ್ ಹಾಕೊಂಡ ಒಂದ್ ಅರ್ಧ ಚೀಲ ಖಾಲಿ ಆಗಷ್ಟು ಬಳ್ಳೊಳ್ಳಿ ಕಳು ಮಾಡ್ಬಿಟ್ಟಾರ್ರಿ ಅತ್ತಿಯರ. ಹೌದಲ್ಲ, ಈಗ ಇತ್ತು ನಾ ನೋಡಿ ಹಣಿಕೆ ಹಾಕಿ ಹಿಂದ ಬಡ ಅರ್ಬಿ ಹೋಗದ್ರ ಆತ ಅಂತ ಹೋದ್ನವ. ಯಾರ್ ಕತ್ತಾರ ಇಷ್ಟಕೊಂಡ ಬಳ್ಳೊಳ್ಳಿನ? ಯವ್ವ, ನೀ ಮೊದ್ಲ ಅಳೋದ್ ನಿಂದ್ರಸ, ಮೊದಲ ಬಾಯಿನ ಮೊದ್ಲ. ಯವ್ವ ನೋಡಿದ್ರು ಇಂಥದ್ರಾಗ ಇರ್ತಿ, ಅಳುದು ಕರೆಯೋದು ಜಗಳ ಮಾಡೋದು. ಮುಚ್ಚು ನೀ ಮೊದ್ಲ ಬಾಯಿನ. ಯಾರ್ ಕಳು ಮಾಡ್ಯಾರ ಅಂತ ಹುಡುಕಿರಾತ, ಮೊದ್ಲು ನೀ ಬಾಯಿ ಮುಚ್ಚು. ನಾನೆಲ್ಲ ಚಲೋದಕ್ಕ ಹೇಳ್ತೀನಿ ಅತ್ತಿಯರ, ಆದ್ರೂ ನನಗೆ ಹಿಂಗ ಅಂತೀರಲ್ಲ ರೀ ನೀವು. ಹೌದು ಬಿಡುವ, ನೀ ಎಲ್ಲ ಚಲೋನ ಹೇಳ್ತಿ. ಮೊದ್ಲ ನೀನು ಅಳೋದು ಬಂದ್ ಮಾಡಿ ಸುಮ್ನಿರು. ಕೇಳೋಣಂತ ನೋಡೋಣಂತ ಯಾರ್ ತಗೊಂಡ್ರೆ ಏನ, ಮೊದ್ಲ ನೀ ಬಾಯಿ ಮುಚ್ಚು. ಸರಿ ಬಿಡ್ರಿ ಅತ್ತಿಯರ. ಹೋಗು ಅಡಿಗೆ ಮಾಡಿ ಹೋಗು, ನಾನು ಒಗ್ಗರಣೆ ಮಾಡಕತ್ತೀನಿ, ನೀ ಅಡಿಗೆ ಮಾಡ್ಕೊಂಡ್ಬಿಡು. ಆ ಹೋಗು. ಇಲ್ರಿ ಅತ್ಯಾರ, ನನ್ನ ಬಂಗಾರದಂತ ಬಳ್ಳೊಳ್ಳಿ ಸಿಗೋ ಮಟನು ನಾ ಅಡಿಗೆ ಮಾಡಲ್ರಿ. ಅಡಿಗೆ ಮಾಡಿದ್ರು ಸಾರ್ ಮಾತ್ರ ಮಾಡಂಗಿಲ್ರಿ. ಆ ಬಂಗಾರದಂತ ಬೆಳ್ಳುಳ್ಳಿ ಸಿಕ್ಕಿಂದರಿ ಅವನ್ನ ಹಾಕಿ ನಾ ಸಾರ್ ಮಾಡಕ್ರಿ. ಅಲ್ಲಿ ಮಟ ನಾ ಸಾರ್ ಮಾಡಲ್ರಿ ಅತ್ತಿಯಾರ. ಯವ್ವ ಬೇಡ, ನೀ ಸಾರ್ ಮಾಡೋದ್ ಬೇಡ, ಉಳ್ಕಿದ್ ಮಾಡೋಗು, ನಾ ಸಾರ್ ಮಾಡ್ಕೊಂತೀನಿ. ಹುಡ್ಕೋನಂತ ಈ ನಮನೆ ಆಳ್ಕೊಂತ ಕುಂದ್ರ ಬೇಡ, ಹೋಗ್ ಮೊದ್ಲು ಅಡಿಗೆ ಮಾಡೋಗು. ಹ್ಞೂನ್ರಿ ಅತ್ತಿಯಾರ. ನನ್ ಬಂಗಾರ ಬೆಳ್ಳುಳ್ಳಿ. ಯವ್ವ, ಈ ಸುಸಿ ಕಾಲಾಗ ಸಾಗ ಹೋತು. ಅವಾಗೇನಾರ ಮುಗಿಸನ್ ಇಷ್ಟು. ಈಗ ಪತ್ತೆ ಹಚ್ಚನ ಯಾರು ತಗೊಂಡ್ ಹೋದ್ರಂತ.
ಯವ್ವ, ಏನು ಬೇ ಇವು ಇಷ್ಟಕ್ಕೊಂದ ಬೆಳ್ಳುಳ್ಳಿ? ನಮ್ಮ ಹೊಲ್ದಾಗಂತೂ ಹಾಕಿಲ್ಲ, ಎಲ್ಲಿಂದ ತೊಗೊಂಬಂದಿ ಬೇ ಇವನ್ನ?
ಮಗನ ಚಾನ್ಸ್ ಹೊಡಿತ್ಲು ಚಾನ್ಸ್. ನಾ ಎಲ್ಲಿಂದರ ತರವಲಕ್ಕ ಇಷ್ಟ ಹಾಕೊಂಡ ಬೆಳ್ಳದಾವ್. ಇವನ್ ಮಾರಿದ ಅಂದ್ರ ನನಗೊಂದ್ ರೇಷ್ಮೆ ಸೀರೆ ಬರ್ತೈತಿ. ಹ್ಮ್.
ಮಾರ್ತೀಯ? ಮಾರಂಗಿದ್ರೆ ತಗೊಂಡರೆ ಬಂದೆ ಯಾಕೆ ಬೇ? ಏನು ಬೆಳ್ಳುಳ್ಳಿ ಮಾರಾಕತ್ತೀಯನ ತೊಗೊಂಬಂದು ಹೋಲ್ಸೇಲ್ನಾಗ?
ಹ್ಮ್ ನಿಮ್ಮ ಅಪ್ಪಗಂತೂ ಖಬರಿಲ್ಲ, ದುಡ್ದಿದ್ದ ಅರ್ಧ ಕುಡ್ತಕ್ಕ ಬಡಿತಾನ. ಅದಕ್ಕ ನಾನು ಇದ್ ಮಾಡ್ತೇನೆ. ಹೋಗೋಗು, ಕಾಲೇಜ್ ಲೇಟ್ ಆತ. ನಾ ಏನ್ ಯಾಕೆ ಮಾಡ್ಕೊಲಕ್.
ಹ್ಞೂ, ಯಾವಾಗ ನೋಡಿದ್ರು ನಮ್ಮವ್ ಸಿಡಿ ಸಿಡಿ ಹಾಯ್ತಿರ್ತಾ. ಆತೋ ಬೇ, ನಾ ಕಾಲೇಜ್ಗೆ ಹೋಗಿ ಬರ್ತೀನಿ. ಊಟಕ್ಕೆ ಏನರ ಡಬ್ಬಿ ಕಟ್ಟಿಯ ಇಲ್ಲ?
ಹಾ, ಡಬ್ಬಿ ಕಟ್ಟಿ ಎಲ್ಲಿ ಗ್ಯಾಸ್ ಕಟ್ಟಿ ಮ್ಯಾಗ ಇಟ್ಟು ನೋಡು, ತಗೊಂಡ್ ಹೋಗು.
ಸರಿ ತಗೋ ಬೇ, ಕಾಲೇಜ್ಗೆ ಹೋಗಿ ಬರ್ತೀನಿ ನೋಡ್ ನಾ.
ಆಯ್ತು, ಹುಷಾರ್ ನೋಡು. ಪ್ರೇಮಿ, ಲೇ ಪ್ರೇಮಿ, ಯಾರು ಬಂತಡ್ರಿ? ಹ್ಮ್ ಗಿರ್ಜಕ್ಕನ? ಏನ್ ನಮ್ಮ ಮನಿ ಮಠ ಪಾದ ಬೆಳೆಸ್ಬಿಟ್ರಿ, ಏನ್ ಸಮಾಚಾರ? ಹ್ಞೂಲೇ, ಬೆಳೆಸ್ಬೇಕು. ಕಾರ್ಯವಾಸಿ ಕತ್ತೆ ಕಾಲ ಅಂತಾರಲ್ಲ, ಮಾಡಬೇಕ ಮತ್ತೆ. ಹ್ಮ್ ಯಾಕೆ ಗಿರ್ಜಕ್ಕ ಹಂಗ ನಿಂತ್ಬಿಟ್ಟಲ್ಲ ಬಂದ್? ಬಾ ಕುಂದ್ರ ಬಾ. ಹ್ಮ್ ಇಲ್ಲಿ ತಗೋರ್ವ, ನಂಗೂ ಲೇಟ್ ಆಗೈತಿ. ಅದ ನಮ್ಮ ಹೊಲ್ದಾಗ ಬೆಳ್ಳುಳ್ಳಿ ಬೆಳೆದಿದ್ದೀವ, ಅದಕ್ಕ ಮಾರಾಕ ಕೊಡಕತ್ತಿದ್ವಾ. ಹೋಲ್ಸೇಲ್ ಕೊಟ್ರ ಕಮ್ಮಿ ಬೀಳ್ತೈತೆ, ಅದಕ್ಕ ಇಲ್ಲೇ ಎಲ್ಲರಿಗೂ ಗೊತ್ತು ಗುರ್ತು ಪರಿಚಯ ಇದ್ದವ್ರಿಗೆಲ್ಲ ಕೊಟ್ರ ಒಂದಿಟ್ ಲಾಭ ಆಕತ್ತಂತ. ಅದು ನನ್ನ ಗಂಡಗ ಗೊತ್ತಿಲ್ದಂಗ ಕೊಡ್ಬೇಕು, ಇಲ್ಲ ಅಂದ್ರ ಅವ್ನ್ ಮಾರಿ ಮಾರಿ ಕುಡ್ತಕ್ ತಗೊಂಡ್ ಹೋಗ್ಬಿಡ್ತಾನ ರೊಕ್ಕನ. ಅದಕ್ಕ ಕೇಳಿದ್ರ ಆತ ತಗೊಂತಾಳೇನ ಅಂತ ಬಂದ್ ನೋಡು. ಹೌದನ? ಒಂದೆರಡು ಕೆ ಜಿ ಕೊಡೋ ಗಿರ್ಜಕ್ಕ. ಹೆಂಗ ರೇಟ್? ಐನೂರು ರೂಪಾಯಿ ನೋಡು ಒಂದು ಕೆ ಜಿಗೆ. ನೀನು ಅಂತ ಮುನ್ನೂರು ರೂಪಾಯಿದಂಗೆ ಕೊಡ್ತೀನಿ ನೋಡು, ತಗೋ. ಮತ್ತೆ ಅದಕ್ಕಿನ್ನ ಕಮ್ಮಿ ಕೇಳಬೇಡ, ಮತ್ತೆ ನಾ ಕೊಡೋದಿಲ್ಲ. ಹ್ಞೂ ಆಯ್ತು ಕೊಡು, ಕೊಡಕ್ಕೆ ಬಂದಾಗ ರೊಕ್ಕ ಕೊಡ್ತೀನ. ಹ್ಞೂ ಆಯ್ತು, ಬರ್ಲಾ ಹಂಗಂದ್ರೆ?
ನಿಂದ್ರ ಗಿರ್ಜಕ್ಕ, ಒಂದ್ ಕಪ್ ಚಾ ಕುಡ್ದೋಗಂತೆ. ಇಲ್ಲಿ ತಗೋರೋ, ಹೊತ್ತಾಗೆತ್ತಿ ಕೆಲಸ ಮಾಡ್ಬೇಕು, ಬರ್ತೀನಿ ತೋ. ಸರಿ ತೋ, ಹಂಗಂದ್ ನಾನು ಒಗ್ಯಾಣ ಮಾಡತ್ತಿದ್ದೆ, ಮಾಡ್ತೀನಿ ತೋ. ಹ್ಮ್ ಬೆಳ್ಳುಳ್ಳಿ ಮಾರಕತ್ತಾಳ ನಿಂಕಿ. ತಡಿ ನಿನಗ ಗಿರ್ಜಕ್ಕ, ಸರಿಯಾದ ಪಾಠ ಕಲ್ಸಿನ ತಡಿ ನಿನಗ. ಇಟಕ ಆಟಕ್ಕ ಕಾಲ್ ಕೆದರ್ಕೊಂಡು ಜಗಳಕ್ಕೆ ಬರ್ತೀಯ ನನ್ನ ಜೋಡಿ? ಮಾಡ್ತೀನಿ ತಡಿ ನಿನಗ, ರೊಕ್ಕ ಕೊಡ್ತೀನಿ ಅಂತೇಳಿ ಇಸ್ಕೊಂಡು ಟಂಗ್ ಹಚ್ಚಿರ್ ಗೊತ್ತಾಗತ್ತೆ ನಿಂಗ. ಲತಾ, ಏನ್ ಮಾಡತ್ತೀಯ?
ಓ ಗಿರ್ಜಕ್ಕರ್, ಬರ್ರಿ ಬರ್ರಿ, ಭಾಳ ದಿವ್ಸಕ್ಕೆ ಬಂದ್ರಿ, ಬರ್ರಿ ಕುಂದ್ರ ಬರ್ರಿ. ಟಿ ವಿ ನೋಡಾತಿದ್ದೆ ನೋಡು.
ಹೌದನ? ನೋಡುವ ನೋಡ, ಅದ ಬೆಳ್ಳುಳ್ಳಿ ಬೆಳೆದಿದ್ವಿ ಹೊಲ್ದಾಗ, ಅದನ್ನ ಮಾರಕ ಕೊಟ್ರಾತ ಅಂತ ಕೇಳಾಕ್ ಬಂದೇವ. ತಗೊಂತೇನ ಬೆಳ್ಳುಳ್ಳಿನ?
ಹೌದನ? ಬೆಳ್ಳುಳ್ಳಿ ಭಾಳ ದುಬಾರಿ ಅದ ಬಿಡ ಗಿರ್ಜಕ್ಕ, ಹೆಂಗೆ ಕೊಡ್ತೀರಿ ಮಾರಕ?
ಹಾ, ಐದ್ನೂರು ರೂಪಾಯಿ ಕೊಡತ್ತೆ ನೋಡುವ, ನಿನಗಂತ ಹೇಳಿ ನಾಲ್ಕುನೂರು ರೂಪಾಯಿ ಕೊಡ್ತೀನಿ, ತಗೊಂತೇನ?
ಅಯ್ಯ ಗಿರ್ಜಕ್ಕ, ಭಾಳ ಆತ, ಒಂದು ನೂರು ರೂಪಾಯಿ ಕೆ ಜಿ ಹಂಗೆ ಕೊಡ್ತಿದ್ರು ಕೊಡುವ, ದುಬಾರಿ ಭಾಳ ಆಗತ್ತ ನಂಗೆ.
ಅಯ್ಯಲ್ಲತ್ತ, ಮಾರ್ಕೆಟ್ನ್ಯಾಗ ಆರ್ನೂರು ಏಳ್ನೂರು ಇಲ್ದ ಇಲ್ವಾ ಬೆಳ್ಳುಳ್ಳಿ. ನೀ ಏನ ಕೇಳೋದು ಕೇಳ್ತಿದ್ದಿ, ಹಿಂಗ ಕೇಳೋದು? ಹೊಲ್ದಾಗ ಬೆಳೆದಿ ಅಂತ ರೈತರಿಗೇನು ಬೆಲೆನೇ ಇರಂಗಿಲ್ಲನ?
ಅಯ್ಯ ಗಿರ್ಜಕ್ಕ, ದುಬಾರಿ ಆಕತೆ ಅದಕ್ಕಂದೆ.
ದುಬಾರಿ ಆಕತ್ತಂತ ರೇಟ್ ಗೊತ್ತಿಲ್ಲ ನಿನಗೆ ಮಾರ್ಕೆಟ್ನಾಗ ಹೆಂಗೈತಂತ? ಕೇಳೋದು ಕೇಳ್ತೀವ ಹಂಗ ನೀ ಕೇಳೋದು? ನೋಡುವ, ಕೊನೆದಾಗ ಹೇಳ್ತೇನೆ, ಒಂದು ಮುನ್ನೂರ ಐವತ್ತು ರೂಪಾಯಿ ಕೊಡ್ತೇನೆ ನೋಡು, ತಗೊಂತೇನ ಒಂದು ಕೆ ಜಿಗೆ?
ಹ್ಞೂ ಆಯ್ತು ಗಿರ್ಜಕ್ಕ, ಈಗ ಬಂದು ತೊಗೊಂಡೋಕ್ಕೇನೆ.
ಸರಿ ತಗೋರ್ವ, ಮರಿದ ಬಾರ. ನಾನು ಈಗ ಸಂಜೆ ಮುಂದೆ ಅಲ್ಲಿ ಸಂಘಕ್ಕೆ ರೊಕ್ಕ ಕಟ್ಟಕ್ಕೆ ಹೋಗ್ಬೇಕು, ಮರಿದ ಬಾ.
ನಾನು ಬರ್ತೀನಿ ತಗೋ ಗಿರ್ಜಕ್ಕ, ಇಬ್ರು ಸೇರಿ ಹೋಗೋಣ.
ಸರಿ ತಗೋ, ನಮ್ಮ ನಿಮ್ದು ಆದ ಒಮ್ಮೆ ಕರೆದು ಹೋಗು, ಬರ್ತೀನಿ ತಗೋ.
ಬೊಬ್ಬಣಿ ತನ ಬೇಕಾತಂದ್ರ ಅಕ್ಕ ಅವ್ವ ಕೂಡ ಮಾತಾಡ್ತಾಳ, ಬೇಡ ಆತಂದ್ರ ನಾಯಿ ಹರ್ಕೊಂಡಂಗೆ ಹರ್ಕೊಂತಾಳ.
ಎಲ್ಲ ಓದ್ತಿದ್ದೆ? ಏ ರತ್ನ, ರತ್ನ, ಏ ಸಂಘದ ಬುಕ್ ನೋಡಿ ಏನ? ಹೋದ್ ಸಲ ತುಂಬಾಕ ನನ್ನ ಕೈಯಾಗ ಕೊಟ್ಟಿದ್ರವ, ನಾ ಇಲ್ಲೇ ತೆಗೆದಿಟ್ಟಿದ್ದೆ ಟ್ರೇಸ್ರಾಗ, ನೋಡಿ ಏನ್ ಸಂಘದ ಬುಕ್? ಹ್ಞೂ ತಡ್ರಿ ಅತ್ತಿಯಾರ, ಅಲ್ಲೈತಿ ಕೊಡ್ತೇನೆ. ಹ್ಞೂ ಹೇಳ್ರಿ, ತಗೋರಿ. ಹ್ಞೂ ಆಯ್ತು ತಗೋ, ದೀಪ ಹಚ್ಚಿ ಬಂದ್ಬಿಡು ನೀನು ಅಲ್ಲೇ ಬೇಕಾಗ ಸಹಿ ಮಾಡಕ. ಹ್ಞೂ ಆಯ್ತು ತಗೋರಿ ಅತ್ತಾರ, ನೀವು ಮುಂದೆ ಹೋಗಿ ಬರ್ತೀನಿ. ಪಾರಕ್ಕ ಬರ್ತೀನಿ ಅಂದಿದ್ಲ, ಇನ್ನೂ ಬರ್ಲಿಲ್ಲಲ್ಲ. ಶಾರಕ್ಕ, ಶಾರಕ್ಕ ಬಂದ ಬಿಟ್ಲೋಡ್ ನೆಂದವ್ರ ಮಂದಲ್ ಅಂತ. ಬಾರ್ವಾ, ನೀನು ನೂರ ವರ್ಷ ಆಯುಷ್ ನೋಡಿ ಈಗ ನೆನಪಿಸ್ಕೊಂಡೆ, ಇನ್ನು ಬರ್ತೀನಿ ಅಂದಿದ್ದೆ ಇನ್ನೂ ಬರ್ಲಿಲ್ಲಲ್ಲ ಅಂತ. ನಡಿ ಹೋಗುನ್ ನಡಿ, ಬುಕ್ ನನ್ನ ಕಡೆನೇ ಇತ್ತು ತಗೊಂಡೇನಿ, ನಡ್ರಿ. ಹ್ಮ್ ನಡಿ ಶಾರಕ್ಕ.
ಬಂದ್ರೆ ಎಲ್ಲಾರು ಕುಂದ್ರು ಕುಂದ್ರಿ. ಈಕಿ ಬರ್ಲಿಲ್ಲ ಕಲ್ಲವ್ವ ಮತ್ತೆ ಲತಾ? ಹಾ ಬರಾಕತ್ತಿಲ್ಲಕ್ಕಿ, ನಾನ ಅವಸರಕ್ಕೆ ಹಂಗ ಬಂದ್ ನೋಡು, ಬರ್ತಾಳಂತಡಿ. ಹ್ಮ್ ಬಂದ್ಲೋಡಿಕಿ ಜುಟ್ಲಿ. ವಯಸ್ಸಾದ್ರೂ ಈಕಿಗೆ ಹೆಂಗಿರ್ಬೇಕನ್ನೋ ಗೊತ್ತಿಲ್ಲ ನೋಡು. ಅದೊಟ್ಟು ಬೆಂಗಳೂರು ಹೋಗಿ ಬಂದಾಳಂತ ಏನಿಕಿ ಅವತಾರ. ಬಾರ್ವಾ ಕಲ್ಲವಕ್ಕ, ಕುಂದ್ರ ಬಾ. ಹ್ಞೂನ್ವಾ ಕುಂದಿರ್ತೀನಿ. ಈಕಿ ಬರ್ಲಿಲ್ಲ ಲತಾ?
ಬಂದ ಬಿಟ್ಟು ನೋಡು, ನನ್ನ ಗಂಡಗೆ ಚಾ ಕಾಯಿಸ್ಕೊಡಕತ್ತಿದ್ದೆ, ಲೇಟ್ ಆತು. ತೆಗೀರಿ ಬುಕ್ ಯಾರ ಕಡೆ ಐತೆ ನೋಡು, ಬರೀರಿ.
ಹಿಡಿಲೆ ಕಮಲಿ, ನನ್ ಕಡೆ ಐತ್ ನೋ ಬುಕ್, ಬರೀ ಇದ್ರಾಗ. ಆ ತಗೊಂಬರ್ವ, ನಾನ ಬರಿತೀನಿ. ಆದ್ರ ಬೆಳಿಗ್ಗೆ ಹೋಗಿ ಯಾರು ತುಂಬ್ತೀರ ನನಗೆ ಗೊತ್ತಿಲ್ಲ ನೋಡು. ವಾರ ನನಗೆ ಹೋಗಿ ತುಂಬಕ್ಕಾಗಲ್ಲ, ಬೆಳೆ ಬೆಳಿಗ್ಗೆ ಮನ್ಯಾಗ ಕೆಲ್ಸ ಇರ್ತೈತಿ. ನನ್ನ ಗಂಡ ಬೈತನವ ಯವ್ವ, ಯಾರ ಪಾಳೆ ಐತ್ ನೋಡು ಅವ್ರು ಹೋಗೇ ತುಂಬರ್ರಿ, ನಿಮ್ ಪಾಳೆ ತಪ್ಪಿಸ್ಕೊಳಂಗಿಲ್ಲ ಮತ್ತ. ಲೇ ಬೂಬ್ಣಿ ಕಮಲಿ, ಈ ಹೋದಾರ ನಾ ತುಂಬ್ಲಿಲ್ಲ, ಈ ಸಲ ಯಾರ್ದೈತ್ ನೋಡು, ಲತಂದೈತ್ ನೋಡ್ ಪಾಳೆ, ಆಕಿನ ಕಳಸ. ಈ ಸಲ ಸರ್ ಬರ್ತಾರಂತ ಮೀಟಿಂಗಿಗೆ, ಮತ್ತ ನಾಳೆ ಬೆಳಿಗ್ಗೆ ಎಲ್ಲಾರು ಸೇರ್ಬೇಕು ನೋಡು. ಯಾರ್ಯಾರು ಸಾಲ ಬೇಕು ಅವ್ರವ್ರು ತಗೊಂತೀರ ನೋಡು. ಒಬ್ರು ತಪ್ಸಿದ್ರು ನಾಳೆ ಸಾಲ ಯಾರಿಗೂ ಕೊಡುದಿಲ್ಲ ಅಂತ ನೋಡು. ಹೇಳ್ಕಶಾರ ನನಗ ಮೊನ್ನೆ ರೊಕ್ಕ ತುಂಬಕ್ ಹೋದಾಗ ನೋಡಿ ಏನ್ ಮಾಡ್ತಾರೆ. ನಾನಂತೂ ಸಾಲ ತಗೊಳಂಗಿಲ್ಲ, ಯಾರು ಸಾಲ ತಗೊಳೋರು ಬಂದು ಭೇಟಿಯಾರ, ನಾಳೆ ನಾನು ಬರ್ತೀನಿ. ಹ್ಮ್ ಆತ್ ತಗೋರ್ವ. ಯಾರ್ಯಾರು ಸಾಲ ಬೇಕು? ನನಗ್ ಬೇಕು ಕಮಲಕ್ಕ. ನನಗೂ ಬೇಕು ಈ ಸಲ ಲೋನ್, ನನಗೂ ತೆಗಿಸ್ಕೊಡ್ರಿ. ಹಾ ಕಲ್ಲವಕ್ಕ, ಯಾವ ಗ್ಯಾರಂಟಿ ಮ್ಯಾಗ ನಿನಗ್ ಲೋನ್ ಕೊಡಿಸ್ಬೇಕ ಯವ್ವ? ಇಲ್ಲ ಲೋನ್ ತಗೊಂಡು ಹೋಗಿ ಅಲ್ಲಿ ಬೆಂಗಳೂರಾಗ ಕುಂತ್ರ ಕಟ್ಟಾರ ಯಾರಿಲ್ಲೇ ಯವ್ವ? ನಾನಂತೂ ನಿನಗ್ ಸಹಿ ಮಾಡುದಿಲ್ವ ಯವ್ವ. ಯಾರ್ ಮಾಡ್ತೀರ ಮಾಡ್ಕೋರಿ, ನಾಳೆ ಕಟ್ಲಾರ್ದ ಅಲ್ಲಿ ಹೋಗಿ ಕುಂತಂದ್ರ ನಾವೆಲ್ಲಾರು ಕೈಲಿ ಹಾಕಿ ಕಟ್ಟಬೇಕಾಗತ್ತ ನೋಡ್ರಿ, ವಿಚಾರ ಮಾಡ್ರಿ. ಲೇ ಯಾಕ್ಲೇ ಗಿರ್ಜಿ ಗುರ್ಜಿ, ಯಾಕ ನಾನು ಮತ್ತೆ ಹೆಸರು ಐತ್ ನಂದಿಲ್ಲೇ, ರೊಕ್ಕ ತುಂಬ್ತೀನಿ ಮತ್ತೆ ನಾನು ಸಾಲ ತಗೊಂತೀನಿ, ಯಾಕ್ಲೇ ಎಲ್ಲಾರು ಸಹಿ ಮಾಡ್ರ ಮತ್ತ? ಯವ್ವ ಕಲ್ಲವಕ್ಕ, ಆಕೆ ಅಂದಿದ್ದ ಕರೆ ಗಿರ್ಜಿ, ನೀ ಆಚೆ ಸಲ ಸಾಲ ತಗೊಂಡು ಹೋಗಿ ಬೆಂಗಳೂರಾಗ ಕುಂತ ಬಿಟ್ಟಿ, ಕೈಲಿ ಹಾಕದ ಕಟ್ಟದವ್ರದ್ದು ಯಾರ್ದು ರೊಕ್ಕ ಕೊಟ್ಟಿಲ್ಲ ಇನ್ನು, ಅದನ್ನ ಕೊಟ್ಟಿಲ್ಲ, ಹೊಳಿ ನಿಂಗ್ ಲೋನ್ ಕೊಡಿಸ್ಬೇಕ ನಾವೆಲ್ಲಾರು. ಹಾ ಇಲ್ ತಗೋರ ಶಾರಕ್ಕ, ಈ ಸಲ ಎಲ್ಲ ಕಟ್ತೀನವ. ನನ್ನ ಮಗ ಅಲ್ಲೇ ದುಡುದು ರೊಕ್ಕ ಕಳ್ಸಕತ್ತಾನ, ನಾನು ಇನ್ನೂ ಏನು ವರ್ಷ ವರ್ಷಗಟ್ಲೆ ಹೋಗಂಗಿಲ್ಲ, ಇಲ್ಲೇ ಮನಿ ಪಾಳ್ ಬೀಳತ್ತಂತ ಇಲ್ಲೇ ಬಂದದೀನಿ. ನನ್ನ ಮಗಗ ಟ್ರಾನ್ಸ್ಫರ್ ಆಗಿಂದ ಅವ್ನ ಹಿಂದ್ ಹೊಕ್ಕಿನಿ, ಅಲ್ಲಿ ಮಠ ಇಲ್ಲೇ ಇರ್ತೀನಿ, ವರ್ಷ ದೇಡ್ ವರ್ಷ ಕಟ್ತೀನಿ ತಗೋ. ನನ್ನ ಮಗ ರೊಕ್ಕ ಕಳಿಸ್ತಾನ, ಈಗ ಯಾರ್ಯಾರ್ದು ಉಳಿಸ್ಕೊಂಡಿನಲ್ಲ ರೊಕ್ಕ ಅವ್ರದ್ದು ಕೊಡ್ತೀನಿ, ಇದೊಂದ್ಸಲ ಲೋನ್ ಕೊಡಿಸ್ರವ. ಇಲ್ಲ ಕಲ್ಲವಕ್ಕ, ಕೊಡ್ಸಂಗಿಲ್ ಬಿಡಿ ಈ ಸಲ. ಹೋದ್ ಸಲ ಹಿಂಗ ಕೊಡಿಸಿ ನಮ್ದು ಹೆಣ ಎತ್ತಿದಿ, ನಾವು ಈ ಸಲ ಯಾರು ಸಹಿ ಮಾಡೋದಿಲ್ವ. ಹ್ಮ್ ಆತ್ ತಗೋರ, ಇದೊಂದ್ಸಲ ಸಹಿ ಮಾಡ್ರಿ ಕೊಡ್ಸುನಂತ. ಕಟ್ಟೆ ಹಾಕ್ಬಿಡನಕ್ಕೆ ರೊಕ್ಕ ಕೊಡ್ಲಿಲ್ಲ ಅಂದ್ರ ಕೊಡಿಸ್ರಿ, ಎಲ್ಲಾರು ಸಹಿ ಮಾಡ್ರಿ. ಹ್ಮ್ ಆತ್ ತಗೋರಿ, ಎಲ್ಲಾರು ಸಹಿ ಮಾಡ್ರಿ. ಹೆಂಗಾದ್ರ ಆಕಿ ಕಟ್ಲಿಲ್ಲ ಅಂದ್ರೆ ಆಕಿ ಕಳ್ಳಾಗ ಕೈಯಾಗದವಲ್ಲ ಈಸು ಮಾರ್ಕೊಂಡು ಕಟ್ಟನಂತ ಸಹಿ ಮಾಡ್ರಿ ಹಂಗಂದ್ರ. ಲೇ ಗಿರ್ಜಿ, ಇಷ್ಟು ಕಣ್ಣಿಗೆ ಗೊತ್ತಾಕತ್ತಾವ ಲೇ ನನ್ನ ಬಂಗಾರ ಸಾಮಾನ್ ನಿನಗ? ಹಾ ಯಾವಾಗ ನೋಡಿದ್ರು ನನ್ನ ಕೈಯಾನ್ ಬಳಿ ಕೊಳ್ಳಾನ್ ಸರಕ ಗಂಟು ಬಿದ್ದಿರ್ತೀವ.
ಹ್ಮ್ ಊರಾಗಿಲ್ಲದ ಬಂಗಾರ ಸಾಮಾನು ಹಾಕೊಂಡಿ ನೋಡಿ ನೀನು ಕೊಳ್ಳಾಗ ಕೈಯಾಗ. ಅವು ಬಂಗಾರದ ಹೌದಾ ಅಲ್ಲ ಅವು ಗೊತ್ತಿಲ್ಲ ನಮಗ. ಒಟ್ಟ ಬಂಗಾರ ಕಂಡಂಗ ಕಾಣ್ತಾವ. ಈಗೇನವ ಬಂಗಾರದ ಮಕದ ಮ್ಯಾಗ ಹೊಡೆಯಂಗ ಸಾಮಾನು ಬಂದವ. ಏನ ಒಟ್ಟ ಶಾರಕ್ಕನ್ ನಂಬಿಕೆ ಮ್ಯಾಲ ಕೊಡ್ಬೇಕೀಗ ನಿನಗ್ ಲೋನ್ ಅಷ್ಟೇ. ಏ ಗಿರ್ಜಿ, ಯಾಕ ಬಂದ್ ಬಿಡು, ನನ್ನ ಮಗ ದುಡ್ದು ಮಾಡಿಸ್ಕೊಟ್ಟ ಅನ್ಲೇ ಇದನ್ನ. ಇದು four twenty four carat gold ಕಣಲ್ಲೇ ಇದು. ಹ್ಮ್ ಆಯ್ತು ತಗೋರ್ವ ಕಲ್ಲವಕ್ಕ, ತಗೋಣಿ ನಾಳೆ ಲೋನ್. ಹ್ಮ್ ಆಯ್ತು ತಗೋ, ಎಲ್ಲಾ ರೊಕ್ಕ ತಗೊಂಬರ್ರಿ ಇಲ್ಲಿ ಕಟ್ರಿ. ಬಡ ಬಡ ಅಡಿಗೆ ಮಾಡ್ಬೇಕು ಇನ್ನು ಊಟಕ್ಕ ರಾತ್ರಿಗೆ. ಹೌದು ಅಡಿಗೆ ಮಾಡ್ಬೇಕು, ನಾನು ಇನ್ನೂ ರೊಟ್ಟಿ ಮಾಡ್ಬೇಕು. ಬಡ ಬಡ ತಗೋರಿ, ನಂದು ತಗೋರವ ರೊಕ್ಕನ. <laughs> ಬಕ್ರಾಗಳು ಇವು ಬಂಗಾರ ನೀರು ಕುಡ್ಸಿದ್ದು ಅಂತ ಗೊತ್ತಾಗಲ್ಲ ಇವಕ್ಕ. ಎಂದರ ಒಂದ್ ದಿವ್ಸ ಇವನ್ ಇವ್ರ ತಲೆ ಮೇಲೆ ಹಾಕಿ ಎಸ್ಕೇಪ್ ಆಗೋದ.
ಏ ಹಿಡಿ ಗಿರ್ಜಕ್ಕ, ಆಗಲೇ ಬೆಳ್ಳುಳ್ಳಿ ತೊಗೊಂಡೋದ್ನೆಲ್ಲ, ಅದ್ರ ನೋಡಿ ರೊಕ್ಕ ತಗೋ.
ಸೌಕಾಶ ಮಾತಾಡ್ಲಿ ಲತಾ, ನಾನು ಯಾರಿಗೂ ಗೊತ್ತಿಲ್ಲಾರ್ದಂಗ ಬೆಳ್ಳುಳ್ಳಿ ಮಾರಾಕತ್ತೀನಿ. ಯಾರಿಗಾರ ಗೊತ್ತಾದ್ರೆ ನನ್ನ ಗಂಡನ ಕಿವಿಗೆ ಹಾಕ್ತಾರ ಅಂತ. ನೀನೇನು ಬಾಯಿ ಜೋರ್ ಮಾಡಿ ಇದ್ ಮಾಡಕತ್ತೀಯಲ್ಲ. ಲತಾ, ಏನಂತ ಬೆಳ್ಳುಳ್ಳಿ ಮಾಡಿದ್ರು ಅಕ್ಕಂತೀಯಲ್ಲ? ಗಿರ್ಜಕ್ಕರ್ ನಿನಗೆ ಯಾವಾಗ ಬೆಳ್ಳುಳ್ಳಿ ಮಾರಿದ್ರಿ? <laughs> ಅಲ್ಲ ರತ್ನ, ಅದು ಬೆಳ್ಳುಳ್ಳಿ ಮಾರಿದ್ದಲ್ಲ, ಆಕಿ ಸಾರಿಗೆ ಬೆಳ್ಳುಳ್ಳಿ ಕೇಳಾಕ್ ಬಂದಿದ್ಲವ. ನಾನು ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಕೊಟ್ಟಿದ್ನಿಕೆ, ಅದನ್ನ ಹೇಳಕತ್ತಾಳ ಆಕಿ. ರೊಕ್ಕ ಆಕಿ ಕೈಗೆ ಇಟ್ಕೊಂಡ್ ಕೊಟ್ಟಿದ್ನ್ಯಾ, ಅದನ್ನ ತಗೋ ಅಂತ ಕೊಡಾಕತ್ತಾಳ. ಬೆಳ್ಳುಳ್ಳಿ ಮಾರಿದ್ದಲ್ಲ. ಹೌದನ್ರಿ ಗಿರ್ಜಕ್ಕರ? ಆತವ್ರಿ ಅತ್ತ್ಯಾರ ತಗೋರಿ, ಇದ್ ರೊಕ್ಕ ತಗೋರಿ, ತುಂಬ್ರಿ. ಅವ್ವ ಯಾರಿಗೂ ಗೊತ್ತಾಗಲಿಲ್ಲ. ಬದುಕ್ತುವ ಬಡ್ಜೀವ. ಬಡ ಬಡ ರೊಕ್ಕ ತುಂಬಿಲಿಂದ ಮೊದ್ಲು ಹೋಗ್ಬೇಕ ಮನಿಗೆ. ಏ ತಗೋರ ಕಮಲಕ್ಕ, ನಂದು ಮೊದ್ಲು ತುಂಬ್ಕೊ, ಮನ್ಯಾಗ ಅಡಿಗೆ ಮಾಡ್ಬೇಕು ನಾನು. ತಗೋ ತಗೋ. ಅತ್ತೀರ ಅತ್ತೀರ್ ನಿಂತ್ಕೋರಿ. ಏ ಬಾರ ಬೊಬ್ಣಿ, ಮನಿ ಇಲ್ಲೇ ಐತಿ. ಏನ್ ಅತ್ತೀರ ಅತ್ತೀರ ಯಾವಾಗ ನೋಡಿದ್ರು ಆ ಇದ್ರಿಂದ ಬಾಲ ನಂಗ ನನ್ನ ಹಿಂದ ಅತ್ಯಾರ ಅತ್ಯಾರ ಅತ್ಯಾರ. ಏನ ಏನತ್ತಿ? ಅಯ್ಯ ಅತ್ಯಾರ ಹಂಗೆ ಅತ್ತಿರಿ ಮಾಡ್ತೀರಿ ನೀವು, ಕೇಳ್ರಿ ಇಲ್ಲಿ. ಅಲ್ರಿ ಅತ್ತೀರ, ಗಿರ್ಜಕ್ಕರೆಲ್ಲ ತಂದು ಏನ ನಡ್ದಂಗೈತಲ್ರಿ. ಅಲ್ರಿ ಲತಾ ನೋಡಿದ್ರ ಬೆಳ್ಳುಳ್ಳಿ ಮಾರಿದ್ ರೊಕ್ಕ ಅಂತಾಳ್ರಿ, ಗಿರ್ಜಕ್ಕರ್ ನೋಡಿದ್ರ ಬೆಳ್ಳುಳ್ಳಿ ಕೊಟ್ಟಿದ್ದು ಅಂತಾಳ್ರಿ. ಏನ್ರಿ ಇದು ಹಕ್ಕಿಕತ್ತು? ಏ ಬಾರ ಬೊಬ್ಣಿ, ನಿನ್ನ ಬೆಳ್ಳುಳ್ಳಿ ಕಳವಾಗ್ಯಾವ ಅಂತ ಎಲ್ಲಾರ ಮಗ ಅಪರಾಧ ಹೊರಸ್ಬೇಡ. ಆಕೇನ ಬೆಳ್ಳುಳ್ಳಿ ಕೇಳ ಕೊಟ್ಟಾಳ. ಬಾಬಾ ಮನೆ ಕೆಲ್ಸದವ್. ಹ್ಮ್ ಹೋಗ್ರಿ ಹೋಗ್ರಿ. ನಿಮ್ಮ ಗೆಳತಿ ಅಂತ ನಿಮ್ಗೆ ಆ ಗಿರ್ಜಕ್ಕನ್ ಮ್ಯಾಗ ಅನುಮಾನ ಬರವಲ್ದು, ಆದ್ರೆ ನನಗಂತೂ ಅನುಮಾನ ಐತೆ ಆ ಗಿರ್ಜಕ್ಕನ್ ಮೇಲೆ. ಹೆಂಗಾರ ಮಾಡಿ ನನ್ನ ಬಂಗಾರದ ಬೆಳ್ಳುಳ್ಳಿ ಕಳ್ಳನ್ನ ಹಿಡದ ಹಿಡಿತೀನಿ. ಅದ ಬೆಳ್ಳುಳ್ಳಿಲೆ ಸಾರ್ ಮಾಡಿ ನಿಮಗ್ ಕುಡಿಸ್ತೀನಿ, ನೋಡ್ತೀರಿ ಅತ್ಯಾರ ಈ ರತ್ನನ್ ಚಮತ್ಕಾರನ.
ನೋಡಿದ್ರಲ್ರಿ ನಮ್ಮ ವಿಡಿಯೋನ, ಹೆಂಗ ಅನಸ್ತ ಅಂತ ಕಮೆಂಟ್ ಮುಖಾಂತರ ನಮಗ್ ತಿಳಿಸ್ರಿ. ಮತ್ತ ಇದಿನ್ನೂ ಸ್ಟೋರಿ ಮುಂದುವರಿತೈತ್ರಿ, ಇನ್ನೂ ಒಂದು ಕಾಮಿಡಿ ಐತ್ರಿ, ನೋಡಿ ಹರಸ್ರಿ ಹಾರೈಸ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ.